ಬೆಕ್ಕು ಸುಪ್ಪಿ ಬೆಕ್ಕು, ಇವಳಿಗೆ ತುಂಬ ಸೊಕ್ಕು. ಪಲ್ಟಿ ಹೊಡಿತಾ ಓಡಾಡ್ತಾಳೆ ಎಲ್ಲರ ಮನೆಯ ಹೊಕ್ಕು. ಸುಪ್ಪಿ ಬೆಕ್ಕು ಸುಪ್ಪಿ ಬೆಕ್ಕು, ಎಲ್ರಿಗೂ ಅಚ್ಚುಮೆಚ್ಚು.
ಸುಪ್ಪಿ ಬೆಕ್ಕು ಒಂದಿನ ಆಟ ಆಡ್ತಾ ಆಟ ಆಡ್ತಾ ಮನೆ ಹೊರಗಡೆ ಹೋಗಿದ್ಲು. ಅಲ್ಲಿ ಇಲ್ಲಿ ಪಲ್ಟಿ ಹೊಡಿತಾ ಒಂದು ದೊಡ್ಡ ಮರದ ಹತ್ರ ಹೋಗಿ ನಿಂತ್ಕೊಂಡ್ಲು. ಆ ಮರಕ್ಕೊಂದು ದೊಡ್ಡ ಪೊಟ್ರೆ, ಆ ಪೊಟ್ರೆಗೊಂದು ಪುಟ್ಟ ಬಾಗಿಲು. ಅದ್ರೊಳಗೆ ಏನಿದೆ ಅಂತ ನೋಡಬೇಕು ಅಂತ ನಮ್ಮ ಸುಪ್ಪಿ ಬೆಕ್ಕಿಗೆ ಅನ್ನಿಸ್ತು. ಹಾಗೆ ಕುತೂಹಲದಿಂದ ಬಾಗಿಲನ್ನ ತೆಗೆದ್ಲು. ಒಳಗಡೆ ಹೋಗ್ತಾಳೆ, ಅಲ್ಲೊಂದು ದೊಡ್ಡ ಪ್ರಪಂಚನೇ ಇದೆ. ಅಲ್ಲೊಂದು ನದಿ ಹರಿತಾ ಇತ್ತು. ಆ ನದಿಲಿ ನೀರ್ ಬದಲು ಬೆಳ್ಳಗಿನ ಹಾಲು ಹರಿತಾ ಇತ್ತು. ತಣ್ಣಗಿತ್ತು. ಸ್ವಲ್ಪ ಕುಡಿದು ನೋಡಿದ್ಲು. ಆಹಾ, ಎಷ್ಟು ರುಚಿ ಇತ್ತು ಅಂತೀರಾ. ಹಾಗೆ ತನಗೆ ಬೇಕಾದಷ್ಟು ಹಾಲು ಕುಡ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡ್ಲು. ಆಟ ಕೂಡ ಆಡಿದ್ಲು ಆ ನದಿಲಿ. ಹಾಗೆ ನದಿ ದಂಡೆ ಮೇಲೆ ಸ್ವಲ್ಪ ದೂರ ಹೋದ್ಲು. ಮುಂದೆ ಹೋಗ್ತಿದ್ದಂಗೆ ದೊಡ್ಡ ಕಾಡು ಸಿಕ್ತು. ಆ ಕಾಡು ಅಂತಿಂತ ಕಾಡಲ್ಲ, ಕಾಡಲ್ಲಿರೋ ಎಲ್ಲ ಮರಗಳಿಗೂ ಚಾಕ್ಲೇಟು, ಬಿಸ್ಕೆಟ್ಟು, ಸ್ವೀಟ್ಸು ಎಲ್ಲ ಬಿಟ್ಟಿದ್ವು. ಹಣ್ಣುಗಳ ಬದಲು ಬರೀ ಚಾಕ್ಲೇಟ್ಸು. ತುಂಬ ಖುಷಿಯಾಗಿ 3-4 ಪಲ್ಟಿ ಹೋಗಿದ್ಲು. ಆಮೇಲೆ ಎಗರಿ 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 ಎಲ್ಲ ಚಾಕ್ಲೇಟು ತಿಂದ್ಲು. ಎಷ್ಟು ಚೆನ್ನಾಗಿತ್ತು, ಯಮ್ಮೀ ಅಂತ ಅನ್ಕೊಂಡ್ಲು. ಅಷ್ಟರಲ್ಲಿ ಮೋಡ ಕವಿತು, ಎಲ್ಲ ಕಡೆ ಕತ್ಲೆ, ಗುಡುಗು ಸಿಡ್ಲು ಕೂಡ ಬಂತು. ತುಂಬ ಭಯ ಆಯಿತು ಸುಪ್ಪಿಗೆ. ಅವಳು ಒಂದು ಕಡೆ ಸುಮ್ಮನೆ ಕೂತ್ಕೊಂಡ್ಲು. ಆಮೇಲೆ ಮಳೆ ಬಂತು. ಮಳೆ ಅಂದರೆ ಅಂತಿಂತ ಮಳೆ ಅಲ್ಲ, ಬಿಸ್ಕಿಟು, ಚಾಕ್ಲೇಟು, ಲಾಲಿಪಾಪ್ಗಳ ಮಳೆ. ಅವಳ ಮೈ ಮೇಲೆಲ್ಲ ಬಿಸ್ಕಿಟ್ ಬೀಳ್ತಾ ಇತ್ತು. ಒಂದು ಬಿಸ್ಕಿಟನ್ನ ತಿಂದ್ಲು. ವಾವ್, ತುಂಬ ಚೆನ್ನಾಗಿತ್ತು ಕ್ರೀಮ್ ಬಿಸ್ಕಿಟ್. ಹಾಗೆ ಹತ್ರ ಇರೋ ಬಿಸ್ಕಿಟ್ನೆಲ್ಲ ಆರಿಸ್ಕೊಂಡು ತಿನ್ನೋಕೆ ಶುರು ಮಾಡಿದ್ಲು. ತುಂಬ ಖುಷಿಯಾಗಿದ್ಲು ಅವಳು. ಅಷ್ಟರಲ್ಲಿ ಜೋರಾಗಿ ಅವಳ ಮೈ ಮೇಲೇನೋ ಬಿತ್ತು. ಅಲ್ಲಿ ಆಗಿದ್ದು ಬಿಸ್ಕಿಟ್ ಮಳೆ ಆದ್ರೂ ಮೈಯೆಲ್ಲ ಒದ್ದೆ ಆಗಿತ್ತು. ಏನಪ್ಪ ಇದು ಅಂತ ನೋಡಿದ್ಲು. ನೋಡಿದ್ರೆ ಅವಳು ಕನ್ಸು ಕಾಣ್ತಾ ಇದ್ಲು. ನಿಜವಾಗ್ಲೂ ಅವಳು ಅವಳ ಮನೇಲೇ ಇದ್ಲು. ಕನಸು ಕಾಣ್ತಾ ಕಾಣ್ತಾ ಅವಳು ಹಾಲೆಲ್ಲ ಚೆಲ್ಬಿಟ್ಟಿದ್ಲು. ಆಮೇಲೆ ಬಿಸ್ಕಿಟ್ ಪ್ಯಾಕೆಟೆಲ್ಲ ಹರಿದು ಮನೆ ತುಂಬ ಬಿಸ್ಕಿಟ್ ಹರಡ್ಬಿಟ್ಟಿದ್ಲು. ಅವಳೇನು ಬೇಕು ಅಂತ ಮಾಡಿರಲಿಲ್ಲ ಪಾಪ, ಆದರೂ ಮನೆ ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಬೇಜಾರು ಮಾಡ್ಕೊಂಡ್ಲು. ನಮ್ಮ ಸುಪ್ಪಿ ತುಂಬ ಚೂಟಿ ಏನೋ ನಿಜ, ಆದರೆ ಕೆಲವೊಮ್ಮೆ ಆಳ್ಸಿತನ ಬಂದ್ಬಿಡತ್ತೆ.
ಹಾಲು ಕುಡಿದು ಒಂದು ಚಿಕ್ಕ ನಿದ್ದೆ ಮಾಡೋದು ಅಂದರೆ ಅವಳಿಗಿಷ್ಟ. ನಿದ್ದೆ ಮಾಡ್ತಾ ಮಾಡ್ತಾ ಗುರ್ರ್ ಗುರ್ರ್ ಅಂತ ಗೊರಕೆ ಹೊಡಿತಾ ಕನಸು ಕಾಣ್ತಾಳೆ. ಆದರೆ ಕನಸು ಕಂಡಾಗೆಲ್ಲ ಈ ಥರದ್ದೊಂದು ಅವಾಂತರ ಮಾಡ್ಕೊಂಡ್ಬಿಡ್ತಾಳೆ. ಅವತ್ತೇ ಅವಳು ನಿರ್ಧಾರ ಮಾಡಿದ್ಲು, ಇನ್ನು ಮಲಗಿ ನಿದ್ದೆ ಮಾಡಬೇಕಾದ್ರೆ ಪಕ್ಕದಲ್ಲಿ ಏನಿದೆ ಏನಿಲ್ಲ ಅಂತ ನೋಡಿಕೊಂಡು ಖಾಲಿ ಜಾಗದಲ್ಲಿ ಮಲ್ಕೋಬೇಕು ಅಂತ. ಸುಪ್ಪಿ ಜೊತೆ ಮುಂದಿನ ವಾರ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಸುಪ್ಪಿ ಬೆಕ್ಕು ಸುಪ್ಪಿ ಬೆಕ್ಕು, ಇವಳಿಗೆ ತುಂಬ ಸೊಕ್ಕು. ಪಲ್ಟಿ ಹೊಡಿತಾ ಓಡಾಡ್ತಾಳೆ ಎಲ್ಲರ ಮನೆಯ ಹೊಕ್ಕು. ಸುಪ್ಪಿ ಬೆಕ್ಕು ಸುಪ್ಪಿ ಬೆಕ್ಕು, ಎಲ್ಲಿಗೂ ಅಚ್ಚುಮೆಚ್ಚು.